ಕರೆ ಈ ದಿನ ನಮ್ಮ ಜೊತೆ ಮಕ್ಕಳಿದ್ದಾರೆ. ಇದು ಕಪ್ಪೆ ರೇಸ್, ಕಪ್ಪೆ ರೇಸ್ ಅಂತ ಒಂದು ಆಟ. ಸೊ ನೋಡಿ, ಈಗ ಈ ಮಕ್ಕಳು ಭಗವಾನ್, ಬಾಲಸುಬ್ರಹ್ಮಣ್ಯ, ಮನ್ವಿತ್ ಅವರು ನಮಗೆ ತೋರಿಸ್ಕೊಡ್ತಾರೆ. ಸೊ ದಯವಿಟ್ಟು ವೀಕ್ಷಿಸಿ. ಓ ಭಗವಾನ್, ಹಿಂದೆ ಇದೆಯಾ ನೀನು? ಹಿಂದೆ ಇದೆಯಾ? ನೋಡು, ಬಾಲಸುಬ್ರಹ್ಮಣ್ಯ ಮುಂದೆ ಇದ್ದಾನೆ. ಮನ್ವಿತ್, ನೀನು ಹಿಂದೆ ಇದೆಯಾ? ಹಾಂ, okay, come on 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 come on. Okay, ಇನ್ನೊಂದು ಸರಿ ಹೋಗಿ. ಓಕೆ, ನೋಡು, ಬಾಲಸುಬ್ರಹ್ಮಣ್ಯ ತುಂಬ ಮುಂದೆ ಇದ್ದಾನೆ. ಓಕೆ, ಟರ್ನ್ ಟರ್ನ್. ಓಕೆ, ಬನ್ನಿ. ಓಕೆ, ಬನ್ನಿ ಬನ್ನಿ. ಇದು ಲಾಸ್ಟು. ಎದ್ದು ನಿಂತ್ಕೊಳ್ಳಿ, ನಿಮ್ಮ ಮುಖ ತೋರಿಸಿ. ಸೊ ಧನ್ಯವಾದ ಮಕ್ಕಳುಗಳೇ. ಸೊ ಭಗವಾನ್, ಮ ಬಾಲಸುಬ್ರಹ್ಮಣ್ಯ, ಮನ್ವಿತ್ ಅವ್ರಿಗೆ ಧನ್ಯವಾದಗಳು. ವೀಕ್ಷಕರೇ, ತಮಗೂ ಧನ್ಯವಾದಗಳು.